ಬಿಜೆಪಿ shivamogga ಗ್ರಾಮಾಂತರದ ಘಟಕದ ವತಿಯಿಂದ ಏಪ್ರಿಲ್ ಒಂದರ ಸಂಜೆ ನಾಲ್ಕು ಗಂಟೆಗೆ ಬಿಎಚ್ ರಸ್ತೆಯ ಸೈನ್ಸ್ ಮೈದಾನದಲ್ಲಿ ಪಕ್ಷದ ಬೂತ್ ಸಮಿತಿಯ ಕಾರ್ಯಕರ್ತರ ಸಮಾವೇಶ ನಡೆಯಲಿದೆ ಎಂದು ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಭಾರಿ ಧನಂಜಯ್ ಸರ್ಜಿ ತಿಳಿಸಿದರು. ಬಿಜೆಪಿ ಗ್ರಾಮಾಂತರ ಚುನಾವಣಾ ಕಾರ್ಯಾಲಯದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ಕಾರ್ಯಕರ್ತರ ಆಧಾರಿತ ಪಕ್ಷವಾಗಿದ್ದು ಬೂತ್ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ರಾಷ್ಟ್ರದವರೆಗೆ ಎಲ್ಲರಿಗೂ ಸಮನಾದ ಗೌರವವನ್ನ ನೀಡ್ತಾ ಬಂದಿದೆ. ವಿಶ್ವನಾಯಕ ನರೇಂದ್ರ ಮೋದಿಜಿ ಅವರು ಕಳೆದ ಒಂದೂವರೆ ತಿಂಗಳ ಹಿಂದೆ ದೆಹಲಿಯಲ್ಲಿ ನಡೆದಂತಹ ಪ್ರಮುಖರ ಕಾರ್ಯಕಾರಿಣಿ ಸಭೆಯಲ್ಲಿ ಸುಮಾರು ಒಂದೂವರೆ ತಾಸು ಮಾತನಾಡಿದ್ರು. ಆದರೆ ತಮ್ಮ ನೇತೃತ್ವದ ಕೇಂದ್ರ ಸರ್ಕಾರ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡಲಿಲ್ಲ. ಅಷ್ಟು ಹೊತ್ತು ಅವರು ಬೂತ್ ಕಾರ್ಯಗಳ ಕುರಿತು ಹೇಳಿದ್ರು. ಬೂತ್ ಗೆದ್ದರೆ ದೇಶ ಗೆದ್ದಂತೆ, ಬೂತ್ ಗೆದ್ದರೆ ಬಿಜೆಪಿ ಗೆದ್ದಂತೆ ಎಂದು ಬಲವಾಗಿ ಪ್ರತಿಪಾದಿಸಿದ್ರು. ದೊಡ್ಡ ದೊಡ್ಡ ಸಮಾವೇಶಕ್ಕಿಂತ ಕಾರ್ಯಚಟುವಟಿಕೆಗಳೆಲ್ಲವೂ ಬೂತ್ ಮಟ್ಟದಲ್ಲಿಯೇ ನಡೆಯಬೇಕು ಎಂದರು.
ಪ್ರಮುಖರ ಭೇಟಿಗಳು ಮತ್ತೆ ಮಹಿಳೆಯರ ಸಮಾವೇಶ ಆಗಬೇಕು. ಎಲ್ಲಾಗಬೇಕು ಅಂದ್ರೆ ಬೂತ್ ಮಟ್ಟದಲ್ಲಿ ಆಗಬೇಕು, ಮಹಿಳೆಯರ ಸಂಪರ್ಕ ಆಗಬೇಕು, ಒ ಬಿ ಸಿ ಸಂಪರ್ಕ ಮತ್ತೆ ಕೀ ವೋಟರ್ಸ್ನ ಸಂಪರ್ಕ ಆಗಬೇಕಾಗಿರೋದ್ರಲ್ಲಿ ಬೂತಲ್ಲಿ ಅಂತ ಈ ಆರು ಕಾರ್ಯಕ್ರಮಗಳನ್ನ ಒತ್ತಿ ಒತ್ತಿ ಹೇಳಿ ಮಾಡಬೇಕು ಅಂತ ಹೇಳಿದರೆ, ಇದೇ ನಿಟ್ಟಿನಲ್ಲಿ ಇದೇ ನಿಟ್ಟಿನಲ್ಲಿ ಬೂತನ್ನ ಗೆಲ್ಲುವ ನಿಟ್ಟಿನಲ್ಲಿ ಇದೇ ತಿಂಗಳ ಏಪ್ರಿಲ್ ತಿಂಗಳ ಏಪ್ರಿಲ್ ಒಂದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಸೈನ್ಸ್ ಮೈದಾನದಲ್ಲಿ ಬೂತ್ ಕಾರ್ಯಕರ್ತರ ಸಮಾವೇಶ ಆಗ್ತಾ ಇದೆ. shivamogga ಗ್ರಾಮಾಂತರದ ಟೋಟಲ್ ಇನ್ನೂರ ಮೂವತ್ತೊಂದು ಬೂತ್ ಇದೆ. ಒಟ್ಟು ಮೂರು ಸಾವಿರ ಕಾರ್ಯಕರ್ತರು. ಒಂದು ಬೂತ್ ಅಂದ್ರೆ ಬೂತ್ ಅಧ್ಯಕ್ಷ, ಬೂತ್ ಕಾರ್ಯದರ್ಶಿ, ಪಂಚರತ್ನಗಳು, ಒಬ್ಬ ಎಸ್ ಸಿ, ಒಬ್ಬ ಎಸ್ ಟಿ, ಒಬ್ಬ ಮಹಿಳೆ, ಬಿ ಎಲ್ ಎ ಟು ಮತ್ತೆ ಒ ಬಿ ಸಿ, ಪಂಚರತ್ನಗಳು ಎಲ್ಲರೂ ಅನುಗೂಡಿ ಹದಿಮೂರು ಜನ, ಕನಿಷ್ಠ ಪಕ್ಷ ಹದಿಮೂರು ಜನ ಬೂತರ ಕಾರ್ಯಕರ್ತರು ಒಂದು ಸಮಿತಿಯಲ್ಲಿ, ಬೂತ್ ಸಮಿತಿಯಲ್ಲಿ ಇದ್ದಾರೆ. ಒಟ್ಟು ಮೂರು ಸಾವಿರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಈ ಸಭೆಯನ್ನ, ಈ ಕಾರ್ಯಾಗಾರವನ್ನ ಭಾಗ ನಮ್ಮಲ್ಲಿ ನಮ್ಮ ಎಂ ಪಿ ಅವರಾದಂಥ ಬಿ ವೈ ರಾಘವೇಂದ್ರ ಅವರು ಆ ಕಾರ್ಯಕ್ರಮದ ಉಪಸ್ಥಿತಿ ಇರ್ತಾರೆ. ಈ ಈ ಕ್ಷೇತ್ರದ ಕ್ಲಸ್ಟರ್ ಹೆಡ್ ಆಗಿರುವಂತಹ ಭಾನುಪ್ರಕಾಶ್ ಅವರು ಇರ್ತಾರೆ. ಜಿಲ್ಲೆಯ ಪ್ರಭಾರಿಗಳಾಗಿರುವಂತಹ ಸಿದ್ದರಾಮಣ್ಣ, ಆರ್ ಕೆ ಸಿದ್ದರಾಮಣ್ಣ ಅವರು ಇರ್ತಾರೆ. ನಮ್ಮ ಮಾಜಿ ಎಂ ಎಲ್ ಎಗಳಾದಂಥ ಅಶೋಕ್ ನಾಯಕ್, ಶ್ರೀಯುತ ಅಶೋಕ್ ನಾಯಕ್ರವರು, ಶ್ರೀಯುತ ಕುಮಾರಸ್ವಾಮಿ ಅವರು ಇರ್ತಾರೆ. ಜಿಲ್ಲೆಯ ಮಂಡಲದ ಅಧ್ಯಕ್ಷರಾದಂತಹ ಸಿಂಗ್ರಳ್ಳಿ ಸುರೇಶ್ ಅವರು ಮತ್ತೆ ಮಹೇಶ್ ಅಣ್ಣವರು ಇರ್ತಾರೆ. ಸಂಚಾಲಕ ಮಲ್ಲೇಶಪ್ಪ ಅವರು ಇರ್ತಾರೆ. ಸಂಚಾಲಕರಾದಂತಹ ವಿರೂಪಾಕ್ಷಪ್ಪ ಅವರು ಇರ್ತಾರೆ. ಜೊತೆಗೆ ಪ್ರಮುಖವಾಗಿ ನಮ್ಮ ನಗರದ ಶಾಸಕರಾದಂತಹ ಚನ್ನಬಸಪ್ಪ ಅವರು, ಎಂ ಎಲ್ ಸಿ ಆದಂತಹ ರುದ್ರೇಗೌಡರು ಮತ್ತೆ ಎಂ ಎಲ್ ಸಿ ಆದಂಥ ಡಿ ಎಸ್ ಅರುಣ್ ಅವರು ಇರ್ತಾರೆ. ಹರತಾಳ ಹಾಲಪ್ಪರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ.
ಗಿರೀಶ್ ಪಟೇಲ್ ಅವರು ನಮ್ಮ ಪ್ರಭಾರಿಗಳು, ಅವರು ಕೂಡ ಇಲ್ಲಿ ಉಪಸ್ಥಿತಿ ಇರ್ತಾರೆ.